ಕ್ಲೈಮ್ಯಾಕ್ಸ್ ಹಂತಕ್ಕೆ S I T ತನಿಖೆವರದಿಯಲ್ಲಿ ಬರುತ್ತಾ Shocking ಅಂಶಗಳು. ಸ್ನೇಹಿತರೆ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ರು? ಇನ್ನೇನು ಕ್ಲೈಮ್ಯಾಕ್ಸ್ ಹಂತಕ್ಕೆ dharmasthala ಪ್ರಕರಣ ಬರ್ತಾ ಇದೆ ಅನ್ನುವಂತಹ ವಿಚಾರಗಳು ಸಾರ್ವಜನಿಕ ವಲಯಗಳಲ್ಲಿ, ಸುದ್ದಿ ಮಾಧ್ಯಮಗಳಲ್ಲಿ ಬರ್ತಾ ಇವೆ. ಅಂದ್ರೆ ಕ್ಲೈಮ್ಯಾಕ್ಸ್ ಅಂತಂದ್ರೆ dharmasthala ಈ ಬುರುಡೆ ಪ್ರಕರಣಗಳು ಮುಗಿದೋಯ್ತಾ ಅಂತಂದ್ರೆ ಬಹುಶಃ ಈ ಬಾರಿ ಎಲ್ಲ ಮುಗಿದೋಗುತ್ತೆ ಅಂತ ಅನ್ನಿಸ್ತಾ ಇದೆ. Dharmasthalಕ್ಕೆ ಬಂದಂತಹ ಗ್ರಹಣ ಈಗ ನಿಲ್ಲುತ್ತೆ ಅನ್ನುವಂತಹ ವಿಚಾರಗಳು ಕೇಳಿಸ್ತಾ ಇವೆ. ಈಗ ಕ್ಲೈಮ್ಯಾಕ್ಸ್ಗೆ ಬಂದಂತಹ ಈ ಪ್ರಕರಣ ಒಂದು ಟ್ವಿಸ್ಟ್ ಅನ್ನ ಕೊಡ್ತಾ ಇದೆ. ಆ ಟ್ವಿಸ್ಟ್ ಎಷ್ಟು ಚೆನ್ನಾಗಿದೆ ಅಂತಂದ್ರೆ, mahesh shetty thimarodi, girish mattannanavar ಮತ್ತೆ ಜಯಂತ್ ಟಿ, ಇನ್ನೊಬ್ಬ ವಿಠ್ಠಲಗೌಡ, ಈ ನಾಲ್ಕು ಜನರಿಗೆ S I T notice ಅನ್ನ ಕೊಟ್ಟಿದೆ. ಈ ನಾಲ್ಕು ಜನರು ಇಪ್ಪತ್ತೇಳನೇ ತಾರೀಕು ಯಾವುದೋ ಒಂದು ಪ್ರತಿಭಟನೆ ಮಾಡ್ತಿದ್ರಲ್ಲ, ಈಗ ಪ್ರತಿಭಟನೆಗೆ ಹೋಗ್ಬೇಡಿ, ಮುಚ್ಕೊಂಡು ನನ್ನ ಮಕ್ಕಳ ಬನ್ನಿ S I T ಕಚೇರಿಗೆ, ನಿಮ್ಮ ಹತ್ರ ಮಾತಾಡಬೇಕು ಅಂತ ನೋಟಿಸ್ನಲ್ಲಿ ಕರೆದಂಗೆ ನನಗೆ ಅನ್ನಿಸ್ತು. ಅದಕ್ಕೋಸ್ಕರ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಹಂಚ್ಕೊಳ್ಳಿಕ್ಕೆ ಬಂದಿದ್ದೀನಿ. ಅದರಲ್ಲಿ ಏನಿದೆ ಅನ್ನುವಂತಹ ವಿಚಾರವನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳುವ ಪ್ರಯತ್ನವನ್ನ ಮಾಡ್ತೇನೆ. ನೋಟಿಸ್ ನನ್ನ ಕೈಯಲ್ಲಿದೆ, ಆ ನೋಟಿಸನ್ನು ಓದಿ ನಿಮಗೆ ತಿಳಿಸುವ ಕೆಲಸವನ್ನ ಮಾಡ್ತೀನಿ. ಸ್ಕ್ರೀನ್ ಮೇಲೆ ಕೂಡ ಹಾಕ್ತೀನಿ, ನೀವು ಒಂದ್ಸಲ ನೋಡ್ಬೋದು. ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆಯ ಕಲಂ ಮೂವತ್ತೈದರ ಅಡಿಯಲ್ಲಿ ಪ್ರದತ್ತವಾದ ಅಧಿಕಾರವನ್ನು ಬಳಸಿಕೊಂಡು ಈ ಕೆಳಗಿನ ಸಹಿ ಮಾಡಿದ ತನಿಖಾ ಈ ಕೆಳಗೆ ಸಹಿ ಮಾಡಿದ ತನಿಖಾಧಿಕಾರಿಯಾದ ನಾನು ನಿಮಗೆ ತಿಳಿಸುವುದೇನೆಂದರೆ, ದಿನಾಂಕ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಂದು dharmasthala ಪೊಲೀಸ್ ಠಾಣಾ ಮೂವತ್ತೈದು ಬಾರ್ ಎರಡು ಸಾವಿರದ ಇಪ್ಪತ್ತೈದು ಕಲಂ ಇನ್ನೂರ ಹನ್ನೊಂದು ಎ, ಮುನ್ನೂರ ಮೂವತ್ತಾರು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೊಂದು, ಇನ್ನೂರ ಇಪ್ಪತ್ತೊಂಬತ್ತು, ಇನ್ನೂರ ಇಪ್ಪತ್ತೇಳು, ಇನ್ನೂರ ಇಪ್ಪತ್ತೆಂಟು, ಇನ್ನೂರ ನಲವತ್ತು, ಇನ್ನೂರ ಮೂವತ್ತಾರು, ಇನ್ನೂರ ಮೂವತ್ತ್ಮೂರು, ಇನ್ನೂರ ನಲವತ್ತೆಂಟು ಬಿ ಎನ್ ಎಸ್ ಎರಡು ಸಾವಿರದ ಇಪ್ಪತ್ತ್ಮೂರರಂತೆ ಪ್ರಕರಣ ದಾಖಲಾಗಿರುತ್ತದೆ. ತನಿಖೆ ಕಂಡು ಬಂದ್ ದಾಖಲಾಗಿರುತ್ತದೆ. ತನಿಖೆಯಲ್ಲಿ ಕಂಡು ಬಂದಂತೆ ಸದರಿ ಮೊಕದ್ದಮೆಯ ಪ್ರಕರಣದ ಕುರಿತಂತೆ ಸಂಗತಿಗಳನ್ನು ಮತ್ತು ಸಂದರ್ಭಗಳನ್ನು ತಮ್ಮಿಂದ ಖಚಿತಪಡಿಸಿಕೊಳ್ಳುವ ಬಗ್ಗೆ ನಿಮ್ಮನ್ನ ವಿಚಾರಿಸುವುದಕ್ಕೆ ಅಗತ್ಯವಾಗಿದೆ ಎಂದು ಕಂಡು ಬಂದಿರುತ್ತದೆ. ಆದ ಕಾರಣ ನೀವು ದಿನಾಂಕ ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ S I T ಕಚೇರಿ ಬೆಳ್ತಂಗಡಿಯಲ್ಲಿ ಹಾಜರಿರುವಂತೆ ನಿರ್ದೇಶಿಸಲಾಗಿದೆ. ಇದರಲ್ಲಿ ಒಂದಷ್ಟು ಕಂಡೀಷನ್ಸ್ಗಳನ್ನ ಕೊಟ್ಟಿದ್ದಾರೆ. ಆ ಎಲ್ಲ ಕಂಡೀಷನ್ಸ್ ಏನು ತುಂಬಾ ಅಗತ್ಯವಿಲ್ಲ, ಆದರೆ ಕೊನೆಯಲ್ಲೊಂದು ಲೈನ್ ಬರೆದ್ರು ನೋಡ್ರಿ, ಪರ್ಫೆಕ್ಟ್ ಆಗಿ ಬರ್ದಿದ್ದಾರೆ. ಒಂದು ವೇಳೆ ನೀವು ಈ ನೋಟಿಸಿನಲ್ಲಿ ನೀಡಿರುವ ಸೂಚನೆಯನ್ನು ಮತ್ತು ನಿರ್ದೇಶನಗಳನ್ನು ಪಾಲನೆ ಮಾಡದೆ ಹೋದಲ್ಲಿ ಅಥವಾ ಹಾಜರಾಗದೆ ಹೋದಲ್ಲಿ ನಿಮ್ಮನ್ನು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಕಲಂ ಮೂವತ್ತೈದು ಬಾರ್ ಕಲಂ ಮೂವತ್ತೈದು ಆರು ಅಡಿಯಲ್ಲಿ ದಸ್ತಗಿರಿ ಕ್ರಮ ಕೈಗೊಳ್ಳಲಾಗುತ್ತದೆ. ಅಂದ್ರೆ ಎತ್ತಾಕೊಂಡು ಬರ್ತೀವಿ ಅಂತ ತುಂಬಾ ಪ್ರೊಫೆಷನಲ್ ಆಗಿ ಜವಾಬ್ದಾರಿಯುತವಾಗಿ S I T ಹೇಳ್ದಂಗಿದೆ. ಇಷ್ಟು ದಿನ ಇವರ ಆಟ ಒಂಥರ ಇತ್ತು, ಮುಂದಕ್ಕೆ ಆಟ ಬೇರೆ ಆಗುತ್ತೆ ಅಂತ ನಾನು ಅವತ್ತು ಹೇಳ್ಕೊಂಡು ಬರ್ತಾ ಇದ್ದೆ. ಈಗ ಈ ನಾಲ್ಕು ಜನರನ್ನು ಕೂಡ ವಿಚಾರಣೆಯಲ್ಲಿ ಕೂರಿಸ್ಕೊಳ್ತಾರೆ. ಕೂರಿಸ್ಕೊಂಡು ನಾಲ್ಕು ಜನರು ಕುತ್ಕೋಬೇಕು, ಈಗ ಉತ್ತರ ಕೊಡಬೇಕು. ಎಸ್ ಐ ಟಿ ಕೇಳ್ತದೆ. ಗಿರೀಶ್ ಮಟ್ಟಣ್ಣನ ಎಸ್ ಐ ಟಿಗೆ ಈ ಮಾಹಿತಿ ಇರುತ್ತೆ, ಇಲ್ಲದೆ ಇರೋದೇನಲ್ಲ, ಹೊಸದಾಗೇನೋ ಹೇಳ್ಬೇಕಾಗಿಲ್ಲ. ಆದ್ರೆ ನಿಮ್ಮ ಮಾಹಿತಿಗೆ ಇರಬೇಕಾದಂತಹ ಒಂದಷ್ಟು ವಿಡಿಯೋಗಳನ್ನು ಕೂಡ ತರಿಸ್ಕೊಂಡು ಈ ಮೊಬೈಲ್ನಲ್ಲಿ ಸಾಕ್ಷಿ ಇದೆ, ಸಾಕ್ಷಿ ಇದೆ, ಸಾಕ್ಷಿ ಇದೆ ಅಂತ ಹೇಳ್ತಿದ್ನಲ್ಲ, ಆ ಸಾಕ್ಷಿ ಯಾವುದು ತಂದು ತೋರಿಸು ಅಂತ ಹೇಳಬೇಕು. ದೆಹಲಿ ಪೊಲೀಸರು ನೋಡಿ ಕಣ್ಣೀರ್ ಹಾಕಿದ್ರು ಅಂತ mahesh shetty ಹೇಳಿದ್ನಲ್ಲ, ಆ ವಿಡಿಯೋನ ತೋರಿಸ್ಬೇಕು ಅವನು ಎಸ್ ಐ ಟಿ ಅಧಿಕಾರಿಗಳಿಗೆ. ಯಾಕೆಂದ್ರೆ ಎಸ್ ಐ ಟಿ ಅಧಿಕಾರಿಗಳು ಕೂಡ ಕಣ್ಣೀರ್ ಹಾಕ್ಲಿ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡ್ಲಿ, ಅದಕ್ಕೋಸ್ಕರ ಅದನ್ನು ತೋರಿಸ್ಬೇಕಾಗತ್ತೆ. ಇನ್ನ ಈ ಜಯಂತ್ ಟಿ ಕಂಡು ಕಂಡವ್ರ ಮೇಲೆಲ್ಲರಿಗೂ ಕೊಲೆ ಬೆದರಿಕೆ ಆಗ್ತಾ ಇದ್ದಾರೆ, ನನ್ನ ಕೊಲೆ ಮಾಡಕ್ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಕೇಸ್ ಹಾಕ್ತಾನಲ್ಲ ಈ ಜಯಂತ್ ಟಿ, ಅವನನ್ನು ಕೂಡ ಕರ್ಸಿ ಕೂರ್ಸ್ಕೊಂಡು ಏನಪ್ಪಾ ನಿನ್ ಕತೆ ಏನು, ಏನ್ ಪುರಾಂಗ್ ತರ ಪುಂಗ್ತಾ ಇದೆಯಾ, ಕರಪ್ಷನ್ ವಿರುದ್ಧ ಮಾತಾಡ್ತಾ ಇದ್ದೆ ನಾನು, ಅದು ಇದು ಅಂತ ಏನೇನೋ ಮಾತಾಡ್ತಿದ್ಯಲ್ಲ, ಬಾ ಅದೇನ್ ಸಾಕ್ಷಿ ಇದೆ ಅಂತ ಹೇಳ್ಬೇಕು. ಆಮೇಲೆ ಅವನೇನೋ ನೋಡಿದ್ದೀನಿ ನಾನೊಂದಕ್ಕೆ ಸಾಕ್ಷಿ, ಕೆಲವು ಪ್ರಕರಣಗಳನ್ನ ನನ್ನ ಕಣ್ಮುಂದೆನೆ ಅವರು ಉಳ್ತಾ ಇದ್ದಿದ್ದು ನಾನು ನೋಡಿದ್ದೀನಿ ಅಂತ ಒಂದು ಸಾಕ್ಷಿಯಾಗಿ ಬಂದಿದ್ದ, ಅದು ಏನು ಏನ್ ಕತೆ ಅಂತ ಅದನ್ನು ಒಂದ್ಸಲ ಕೇಳಬೇಕು. ಇನ್ನ ಈ ವಿಠ್ಠಲಗೌಡ ಬಂಗ್ಲೆ ಗುಡ್ಡದಲ್ಲಿ ರಾಶಿ ರಾಶಿ ಶವಗಳನ್ನ ತೋರ್ಸಿದ್ನಲ್ಲ, ಅವನೇ ಏನಾದ್ರೂ ತಂದು ಹಾಕದ್ನ ಇದ್ರ ಬಗ್ಗೆನೂ ಕೂಡ ವಿಚಾರಣೆ ಮಾಡಬೇಕು. Dharmasthala ಪ್ರಕರಣದಲ್ಲಿ ಬೇಳೆ ಬೇಯಿಸ್ಕೊಂಡು ತಿಂದಂತ ಒಂದಷ್ಟು ಜನರಿಗೆ ಈಗ ಇದೊಂದು ತಕ್ಕ ಶಾಸ್ತಿ ಆಗಬೇಕು, ಇದೊಂದು ಸರಿಯಾದಂತಹ ಮೆಸೇಜ್ ಅನ್ನ ಕೊಡಬೇಕು ಎಸ್ ಐ ಟಿ. ಇವತ್ತು ಇವ್ರನ್ನ ಮರ್ತು ಬಿಡ್ಬೋದು, ಬಿಟ್ಟು ಬಿಡ್ಬೋದು, ಪಾಪ ಬಿಟ್ಟಾಕು ಏನೋ ಒಂದು ಆಗಿದೆ ಅಂತ ಅನ್ಕೊಬಿಡ್ಬೋದು. ನೋ, ಇವತ್ತು ಎಸ್ ಐ ಟಿ ತನಿಖೆಯಲ್ಲಿ ಈ ಷಡ್ಯಂತ್ರ ಬಯಲಾದ್ರೆ ಮಾತ್ರ ಮುಂದಿನ ಪೀಳಿಗೆಗೆ, ಮುಂದಿನ ಜನರೇಷನ್ಗೆ ಮತ್ತು ಈ ಏನು ಅಂತೀವಿ ಚಿಕ್ಕ ಚಿಕ್ಕ ಮಕ್ಕಳುಗಳು ಅಂತ ಏನು ಕರಿತೀವಿ, ಅವರ ಮನಸ್ಸಿನಲ್ಲಿ Dharmasthala ದ ಬಗ್ಗೆ ಒಂದು ನಂಬಿಕೆಯನ್ನು ಹುಟ್ಟಾಕ್ಲಿಕ್ಕೆ ಸಾಧ್ಯ ಆಗುತ್ತೆ. ನನ್ನ ಕ್ಷೇತ್ರದ ಬಗ್ಗೆ ಬೀದಿ ತಿರುಕರೆಲ್ಲ ಮಾತಾಡುವಂತಹ ರೀತಿ ಆಗೋಗಿದೆ. ಅದನ್ನ ಇವತ್ತು ನಿಲ್ಲಿಸಬೇಕಾಗಿದೆ ನಾವು. Dharmasthala ವಿಚಾರ ಸ್ಟಾರ್ಟ್ ಆಗಿ ಇವತ್ತು ಏಳೆಂಟು ತಿಂಗಳು ರೀ ಕಂಟಿನ್ಯೂಸ್ ಆಗಿ ಕಂಟಿನ್ಯೂಸ್ ಆಗಿ ಅದೇ ಸುದ್ದಿ ಮಾಧ್ಯಮಗಳಲ್ಲಿ ಚರ್ಚೆ ಎಲ್ಲಿಗೆ ತಂದಿಟ್ಬಿಟ್ರು. ಮೋಸ್ಟ್ಲಿ ಇದು ಕ್ಲೈಮ್ಯಾಕ್ಸ್ ಹಂತ ಸ್ವಲ್ಪ ಇಷ್ಟೇ ಥ್ರಿಲ್ಲಿಂಗ್ ಆಗಿರುತ್ತಾ ಅಥವಾ ನಾನು ಹೇಳ್ದಂಗೆ ಆಗ್ಬಿಡುತ್ತಾ ಅಂತ ಅನ್ಕೋಬೇಡಿ. ಸ್ವಲ್ಪ ಟ್ವಿಸ್ಟ್ಗಳು ಸಿಗ್ಬೋದು, ಇನ್ನೂ ಒಂದಷ್ಟು ಟ್ವಿಸ್ಟ್ಗಳು ಬರುವಂತಹ ಎಲ್ಲ ಸಾಧ್ಯತೆಗಳಿವೆ. ಅದ್ರ ಜೊತೆಗೆ ಒಂದು ವಿಚಾರನ ಬಹಳ ಸೂಕ್ಷ್ಮವಾಗಿ ನೆನಪಲ್ಲಿ ಇಟ್ಕೊಳ್ಳಿ ನೀವು, ಯಾವುದನ್ನು ಸುಲಭವಾಗಿ ನಂಬ್ಲಿಕ್ಕೆ ಹೋಗ್ಬೇಡಿ. ಒಂದು ಸಲ ಅಳೆದು ತೂಗಿ ನೋಡಿ ಯಾರು ಹೇಳ್ತಿರೋದು, ಏನ್ ಹೇಳ್ತಿರೋದು. ನಾಳೆ ಇವ್ರು ಇನ್ನೊಂದಷ್ಟು ಸ್ಟಫ್ಗಳನ್ನ ಇಟ್ಕೊ ಬರ್ತಾರೆ, ನೋಡಿ ಇಷ್ಟು ಈಗ soujanya ಹೆಸರನ್ನ ಹೇಳೋದೇ ಬಿಟ್ಬಿಟ್ರು, soujanya ಪರ ಹೋರಾಟಗಾರರು ಎಲ್ರಿ ಸತ್ತೋದ್ರೇನ್ರಿ ನೀವೆಲ್ಲ, ಆ ಹೆಣ್ಮಗು ಹೆಣ್ಮಗು ಈ ಪ್ರಕರಣನೇ ಸಾಯಿಸ್ಬಿಟ್ರಲ್ರಿ ಎಲ್ಲ ಸೇರಿ. ಈಗ ನೀವು ಸೀರಿಯಸ್ ಆಗಿ ಆ ಹೆಣ್ಮಗು ವಿಚಾರ ಮಾತಾಡ್ತಾ ಇದ್ರು ಜನ ನಂಬ್ತಾ ಇಲ್ಲ ನಿಮ್ನ, ಕಳ್ರು ಇವರು, ಕಾ ಕಳ್ರು ಕಚಡಗಳು ಇವರು ಅಂತಾರೆ. ಹಂಗ್ ಮಾಡಿಟ್ಬಿಟ್ರಿ. ಪಾಪ ಆ ಹೆಣ್ಮಗು ಅದೇನ್ ಅನ್ಯಾಯ ಮಾಡಿತ್ತೋ ಏನೋ, ನಿಮ್ಮಂಥ ಕೀಚಕರ ಬಾಯಲ್ಲಿ ಸಿಕ್ಕಾಕೊಬಿಡ್ತು. ಬಹುಶಃ ಮಗು ಏನಾದರೂ ಬದುಕು ಬಂದ್ಬಿಟ್ರೆ ನಿಮಗೆಲ್ಲರಿಗೂ ಒಂದೊಂದು ರೌಂಡ್ ಕಪಾಲ ಕೊಡ್ದು ಬಿಡ್ತಾಳೆ. ಫಸ್ಟು ಆಕೆ ತಾಯಿಗೆ ಹೊಡಿತಾಳೆ, ಆಕೆ ತಾಯಿಗೆ ಹೊಡಿತಾಳೆ, ನನ್ನ ಹೆಸರು ಹೇಳ್ಕೊಂಡು ಜೀವನ ಮಾಡ್ತಾ ಇದ್ದೀರಾ ನೀವುಗಳೆಲ್ಲ ಅಂತ ಆ ಹೋರಾಟಗಾರರಿಗೆ ಎಲ್ಲರಿಗೂ ಹೊಡಿತಾಳೆ. ಭಾಳ ಬೇಜಾರಾಯಿತು. ಆ ಹೆಣ್ಣು ಮಗುವಿಗೆ ನ್ಯಾಯ ದೊರಕಿಸಲಾಗದಂತಹ ಸ್ಥಿತಿಯನ್ನ ತಂದಿಟ್ಟಿದ್ದು ಈ ನಕಲಿ ಹೋರಾಟಗಾರರು. ಈ ತಂಡವನ್ನ ಎಸ್ ಐ ಟಿ ಸಂಪೂರ್ಣವಾಗಿ ವಿಚಾರಣೆಯನ್ನ ಮಾಡಬೇಕು. ಸಂಪೂರ್ಣವಾಗಿ ವಿಚಾರಣೆಯನ್ನ ಮಾಡುವುದರ ಜೊತೆಗೆ ಇವರನ್ನ ಆದ್ರೆ ದಯವಿಟ್ಟು ಜೈಲಿಗೆ ಕಳಿಸ್ಬಿಡಿ. ಜೈಲಿಗೆ ಹೋಗ್ಲೇಬೇಕು. ಇಷ್ಟು ದೊಡ್ಡ ಷಡ್ಯಂತ್ರವನ್ನ ಮಾಡಿ, ನಾನು ರಿಕ್ವೆಸ್ಟ್ ಬೇರೆ ಮಾಡ್ಕೋತಾ ಇದ್ದೀನಿ ಫ್ಲೋ ಅಲ್ಲಿ, ಇಷ್ಟು ದೊಡ್ಡ ಷಡ್ಯಂತ್ರವನ್ನ ಮಾಡಿದಂಥವ್ರನ್ನ ಜೈಲಿಗೆ ಕಳಿಸ್ಲೇಬೇಕು, ಬೇರೆ ದಾರಿ ಇಲ್ಲ. ಎಸ್ ಐ ಟಿ ಆ ಕೆಲಸವನ್ನ ಮಾಡುತ್ತೆ ಅನ್ನುವಂತಹ ವಿಶ್ವಾಸ ಸಂಪೂರ್ಣವಾಗಿದೆ. ಎಸ್ ಐ ಟಿ ಮೇಲೆ ಸಂಪೂರ್ಣ ಭರವಸೆಯನ್ನು ಹೊಂದಿದ್ದೀನಿ. ಯಾಕೆಂತಂದ್ರೆ ಎಸ್ ಐ ಟಿ ಬಂದ ದಿವಸದಿಂದ ಕೂಡ ಇವತ್ತಿನವರೆಗೂ ಒಂದೇ ಒಂದು ಸಣ್ಣ ತಪ್ಪು ಮಾಡಿದೆ ಅಂತ ನನ್ಗೆ ಅನ್ಸ್ಲಿಲ್ಲ. ಎಲ್ಲೋ ಒಂದು ಕಡೆ ಎರಡು ಕಡೆ ಸಣ್ಣ ತಪ್ಪು ಮಾಡಿರಬಹುದೇನೋ, ಗೊತ್ತಿಲ್ಲದೆ ಗೊತ್ತಾಗದೇಲೆ ಆ ತಪ್ಪುಗಳನ್ನ ನಾವೇನೋ ದೊಡ್ಡದಾಗಿ ಕಂಡುಹಿಡಿದ್ಬಿಟ್ಟು ಮಾಧ್ಯಮದಲ್ಲಿ ಈ ಥರ ಅವ್ರನ್ನ ತೇಜೋವಧೆ ಮಾಡೋದು ನನಗೇನೋ ಸರಿ ಅಂತ ಅನ್ಸಲ್ಲ. ಆದರೆ ಈ ಒಂದು ವಿಚಾರ ಇಲ್ಲಿಗೆ ನಿಂತೋಗ್ಬಿಡ್ಬೇಕು. ಈ ಎಲ್ಲ ಬುರುಡೆ ಷಡ್ಯಂತ್ರಗಳು ಹೊರಗಡೆ ಬಂದ್ಬಿಡ್ಬೇಕು. ಇವರು ಬಟಾ ಬೈಲಾಗಿ ನಿಂತ್ಕೋಬೇಕು. ಸಮಾಜದಲ್ಲಿ ಇನ್ಯಾವುದಾರು ದೇವಸ್ಥಾನನ ಇನ್ಯಾರೋ ಒಬ್ಬ ಟಾರ್ಗೆಟ್ ಮಾಡ್ತೀನಿ, ಆ ಧರ್ಮಾಧಿಕಾರಿಯನ್ನು ಅಥವಾ ಆ ಸಂಸ್ಥೆಯ ಮುಖ್ಯ ವ್ಯಕ್ತಿಯನ್ನ ನಾನು ಮುಗಿಸ್ತೀನಿ ಅಂತ ಬಂದವನಿಗೆ ಇದೊಂದು ಮೆಸೇಜ್ ಆಗಬೇಕು. ಈ ಸಮಾಜದಲ್ಲಿ ಇದೇನು ಹೊಸದಲ್ಲ. ನಾನು ಹೇಳ್ಕೊ ಬಂದ್ರೆ ನಾನು ಬೇಕಾದ್ರೆ ಜಯೇಂದ್ರ ಸರಸ್ವತಿಯಿಂದ ತೆಗೊಬನ್ನಿ ನೀವು, ಎಲ್ಲ ಒಂದೊಂದೇ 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 ಈ ಥರ ಮಾಡ್ಕೊಂಡು ಬಂದಿದ್ದಾರೆ ನೋಡಿ. ಸ್ವಲ್ಪ ಅಲ್ಲೇನಾಗಿದೆ, ಏನು ಪ್ರಕರಣ ಅದು, ಸಾವಿರಾರು ಶವಗಳು ಹಾಕಕ್ಕಾಗತ್ತಾ, ದೇವಸ್ಥಾನ ನಡೆಸ್ತಾರ ಅವ್ರೇನು ಶವಗಾರ ನಡೆಸ್ತಾರ, ಇದೆಲ್ಲ ಯೋಚನೆ ಮಾಡ್ಬೇಕಾಗಿದ್ದು ಜನರು. ಜನರು ಹಾಗೆ ಇಮಿಡಿಯೇಟ್ ಎಲ್ಲವನ್ನ ನಂಬಿಟ್ರು. ನೋಡೋಣ ಈ ತನಿಖೆ ಏನಾಗುತ್ತೆ ಅನ್ನುವಂತಹ ವಿಚಾರಗಳು ಬಂದ ಮೇಲೆ ನಿಮಗೆ ತಲುಪಿಸ್ತೇನೆ. ವರದಿ ಬಂದ ಮೇಲೆ, ವರದಿ ಬಂದ ದಿವಸ ವರದಿಯನ್ನು ಸಂಪೂರ್ಣವಾಗಿ ವಿಶ್ಲೇಷಣೆ ಮಾಡುವಂತಹ ಕೆಲಸವನ್ನು ಮಾಡೋಣ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.